ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Kashmir ದ ಪೆಹಲ್ಗಾಮ್ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. ಮೊನ್ನೆ ಸೇರಿದಂತಹ ಭದ್ರತಾ ಸಭೆಯಲ್ಲಿ ರಾಜತಾಂತ್ರಿಕವಾಗಿ ಒಂದಷ್ಟು ನಿಲುವನ್ನ ತೆಗೆದುಕೊಳ್ಳಲಾಯಿತು. ಪ್ರಮುಖವಾಗಿ ಸಿಂಧೂ ನದಿ ಒಪ್ಪಂದ ರದ್ದಿಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನಿಯನ್ನು ವಾಪಸ್ ಗಳಿಸೋದು, ಗಡಿಯನ್ನ ಕ್ಲೋಸ್ ಮಾಡೋದು, ಅದೇ ರೀತಿಯಾಗಿ ವ್ಯಾಪಾರ ವಹಿವಾಟು ಸಂಪೂರ್ಣವಾಗಿ ಸ್ತಬ್ಧಗೊಳಿಸುವಂತಹ ನಿಲುವು. ಈಗ ನಾಳೆ ಬ್ಯಾಕ್ ಟು ಬ್ಯಾಕ್ 4 ಸಭೆ ನಡೀತಾ ಇದೆ. ಆರಂಭದಲ್ಲಿ ಸೇನೆಗೆ ಸಂಬಂಧಪಟ್ಟಂತವರ ಜೊತೆಗೆ 3 ಸಭೆ ನಡೆದರೆ ಸಂಜೆಯ ಸುಮಾರಿಗೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಹೀಗಾಗಿ ಬಹಳ ಕುತೂಹಲ ಇದೆ. ಈಗ ಇಡೀ ದೇಶಾದ್ಯಂತ ಇರುವಂತ ಒತ್ತಾಯ ಅಂದ್ರೆ ರಾಜತಾಂತ್ರಿಕವಾಗಿ ಒಂದಷ್ಟು ಸ್ಟ್ರೈಕ್ ಅನ್ನ ಕೊಟ್ಟಿದ್ದೀರಿ, ಓಕೆ, ಸೇನಾ ಕಾರ್ಯಾಚರಣೆ ಏನಾದ್ರೂ ಮಾಡ್ಲೇಬೇಕು ಈ ಬಾರಿ ಪಾಕಿಸ್ತಾನದ ವಿರುದ್ಧವಾಗಿ ಅಂತ ಹೇಳಿ. POKಯಲ್ಲಿ ಇರುವಂತಹ ಆ ಉಗ್ರಗಾಮಿಗಳ ಲಾಂಚ್ ಪ್ಯಾಡ್ ಅನ್ನ ಧ್ವಂಸಗೊಳಿಸೋದು, ಹಾಗೆ LOC ಸಮೀಪ ಇರುವಂತಹ ಪಾಕಿಸ್ತಾನದ ಒಂದಷ್ಟು ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡೋದು, ಅಥವಾ ಪಾಕಿಸ್ತಾನದ ಮೇಲೆ ಪೂರ್ಣ ಪ್ರಮಾಣದ ಯುದ್ಧ ಸಾರೋದು, ಈ ರೀತಿಯಾಗಿ ಏನಾದ್ರೂ ಒಂದು ನಿಲುವನ್ನ ತೆಗೆದುಕೊಳ್ಳೇಬೇಕು ಎನ್ನುವಂತ ಒತ್ತಾಯ ಇಡೀ ದೇಶಾದ್ಯಂತ ಕೇಳಿ ಬರ್ತಾ ಇದೆ. ಹೀಗಾಗಿ ನಾಳೆ ಏನಾದ್ರೂ ಒಂದು ಆಗಬಹುದು ಅನ್ಸತ್ತೆ, ಗೊತ್ತಿಲ್ಲ. ಆಗಿಲ್ಲ ಅಂತಾದ್ರೆ ಬರೀ ಭಾಷಣ ಅಥವಾ ಇದು ರಾಜಕೀಯಕ್ಕೆ ಬಳಸ್ಕೊಂಡ್ರೆ ಯಾವುದೇ ಪ್ರಯೋಜನ ಇಲ್ಲ. ಯಾಕಂದ್ರೆ ಆರಂಭದಲ್ಲಿ ಸೇನೆಯವರ ಜೊತೆಗೆ ಸಭೆ ನಡೆದು ಸಚಿವ ಸಂಪುಟ ಸಭೆ ಅಂದಾಗ ಏನೋ ಒಂದು ಹೋಪ್ ಇದೆ, ಮಿಲಿಟರಿ ಕಾರ್ಯಾಚರಣೆ ಏನಾದ್ರೂ ನಡೀಬಹುದು, ಅದು ಸರ್ಜಿಕಲ್ ಸ್ಟ್ರೈಕ್ ರೂಪದಲ್ಲೋ, ಏರ್ ಸ್ಟ್ರೈಕ್ ರೂಪದಲ್ಲೋ, ಪೂರ್ಣ ಪ್ರಮಾಣದ ಯುದ್ಧದ ರೂಪದಲ್ಲೋ ಏನು ಅನ್ನೋದನ್ನ ಕಾದು ನೋಡೋಣ. ಅದಕ್ಕೂ ಮುನ್ನ ಈಗ ಇರುವಂತ ಡೌಟ್ ಏನಪ್ಪಾ ಅಂದ್ರೆ, ಈ ಪಾಕಿಸ್ತಾನ ಉಗ್ರರನ್ನ ಚೂ ಬಿಟ್ಟಿದ್ದು, ಪಾಕಿಸ್ತಾನದ ಕಡೆಯಿಂದ ಉಗ್ರರು ಬಂದಿದ್ದು, ಅದೆಲ್ಲವೂ ಕೂಡ ಓಕೆ. ಅದರ ಜೊತೆಗೆ ಏನಾಗಿದೆ ಅಂದ್ರೆ ಸ್ಥಳೀಯ ಕಾಶ್ಮೀರಿಯರು ಕೂಡ ಉಗ್ರರಿಗೆ ಸಾಥನ್ನ ಕೊಟ್ಟಿದ್ರು ಎನ್ನುವಂತ ಅನುಮಾನ ಜಾಸ್ತಿ ಇತ್ತಲ್ಲ. ಈ ಅನುಮಾನಕ್ಕೆ ಪೂರಕವಾಗಿ ಇದೀಗ ಒಂದು ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ನಾನು ಆ ವಿಡಿಯೋವನ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಇನ್ನಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ನಿಮಗೆ ಏನು ಎತ್ತ ಅಂತ ಹೇಳಿ. ಈಗ ಆ ವಿಡಿಯೋವನ್ನ ಗಮನಿಸೋಣ. ಸದ್ಯ ನೋಡ್ತಾ ಇದ್ದೀರಿ ಈ ವಿಡಿಯೋವನ್ನ. ಆರಂಭದಲ್ಲಿ ಒಂದು ವಾಯ್ಸ್ ಬರುತ್ತೆ, ಆ ವಾಯ್ಸ್ ಅನ್ನ ಕೇಳಿಸ್ಕೊಳ್ಳಿ ನಿಮಗೆ, ಆನಂತರ ನಿಮಗೆ ಏನು ಎತ್ತ ಅಂತ ಕ್ಲಾರಿಟಿ ಸಿಗುತ್ತೆ.
अल्लाह अकबर, अल्लाह अकबर, अल्लाह अकबर। बैठो, पैर लंबा करो।
ನೀವೀಗ ಒಂದು ವಾಯ್ಸ್ ಅನ್ನ ಕೇಳಿಸ್ಕೊಂಡ್ರೆ ಇಲ್ಲಿ ಓರ್ವ ವ್ಯಕ್ತಿಯನ್ನ ಗಮನಿಸ್ತಾ ಇದ್ದೀರಿ. ಇದು ಪೆಹಲ್ಗಾಮ್ನ ಬೈಸರನ್ ಕಣಿವೆ ಪ್ರದೇಶ. ಇದು ಪೆಹಲ್ಗಾಮ್ನಿಂದ ಸ್ವಲ್ಪ ದೂರ ಇರುವಂತಹ ಪ್ರದೇಶ ಇದು. ಇಲ್ಲಿಗೆ ನೀವು ಯಾವುದೇ ವೆಹಿಕಲ್ಸ್ಗಳ ಮೂಲಕ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿಗೆ ನೀವು ಕಾಲ್ನಡಿಗೆ ಮೂಲಕ ಅಥವಾ ಕುದುರೆಗಳ ಮೂಲಕ ಹೋಗ್ಬೇಕಾಗತ್ತೆ. ಇಲ್ಲಿ ಯಾರದ್ದು ಮನೆ ಇಲ್ಲ ಅಥವಾ ಯಾರು ವಾಸ ಕೂಡ ಇಲ್ಲ, ವಾಸ ಮಾಡುವಂತ ಪ್ರದೇಶ ಅಲ್ಲ ಅದು. ಸುತ್ತ ಕಾಡಿನಿಂದ ಆವರಿಸಿರುವಂತ ಪ್ರದೇಶ ಅದು. ಇಲ್ಲಿ ಇರುವಂತವ್ರು ಯಾರು ಅಂದ್ರೆ ಸ್ಥಳೀಯ ವ್ಯಾಪಾರಿಗಳು, ಅಥವಾ ಈ ಜಿಪ್ ಲೈನ್ ಅನ್ನ ಆಪರೇಟ್ ಮಾಡುವಂಥವ್ರು, ಅಥವಾ ಈ ಕುದುರೆಯನ್ನ ಓಡಿಸ್ಕೊಂಡು ಹೋಗುವಂಥವ್ರು, ಅಥವಾ ಕುದುರೆಯಲ್ಲಿ ಜನರನ್ನು ಕರ್ಕೊಂಡು ಹೋಗುವಂಥವ್ರು, ಇಂಥವ್ರು ಇರೋದು. ಈಗ ಡೌಟ್ ಇರೋದು ಏನ್ ಹೇಳಿ, ಈಗ ಇಲ್ಲಿ ಸೇನೆಯವರು ಇರ್ಲಿಲ್ಲ ಅಥವಾ ಪೊಲೀಸ್ ಪಡೆಯೂ ಕೂಡ ಇರ್ಲಿಲ್ಲ. ಸೇನೆಯವರು ಇರ್ಲಿಲ್ಲ, ಪೊಲೀಸ್ ಪಡೆ ಇಲ್ಲ ಅಂತ ಹೇಳಿ ಉಗ್ರರಿಗೆ ಹೇಗೆ ಗೊತ್ತಾಗುತ್ತೆ? ಯಾವುದೋ ಅಶರೀರವಾಣಿ ಬಂದು ಹೇಳೋದಕ್ಕೆ ಸಾಧ್ಯ ಇಲ್ವಲ್ಲ. ಇಲ್ಲಿರುವಂಥವ್ರು ಯಾರಾದ್ರೂ ಮಾಹಿತಿ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಉಗ್ರರಿಗೆ ಗೊತ್ತಾಗುತ್ತೆ ಎಷ್ಟು ಜನ ಇದ್ದಾರೆ, ಸೇನಾ ಪಡೆ ಇದೆಯಾ, ಏನ್ ಕತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಇರುವಂತ ಡೌಟ್ ಅದೇ, ಇಲ್ಲಿರುವಂತ ಸ್ಥಳೀಯರೇ ಯಾರೋ ಮಾಹಿತಿಯನ್ನ ಕೊಟ್ಟಿರಬೇಕು ಅಂತ ಹೇಳಿ. ಈಗ ಈ ವ್ಯಕ್ತಿಯ ಬಗ್ಗೆ ಅನುಮಾನ ಯಾವ ಕಾರಣಕ್ಕಾಗಿ ಅಂದ್ರೆ, ಆರಂಭದಲ್ಲಿ ನೀವೊಂದು ಧ್ವನಿಯನ್ನ ಕೇಳಿಸ್ಕೊಂಡ್ರಿ. ಏನು, ಈ ವ್ಯಕ್ತಿ ಜಿಪ್ ಲೈನ್ ಅನ್ನ ಆಪರೇಟ್ ಮಾಡುವಂತ ವ್ಯಕ್ತಿ. ಜಿಪ್ ಲೈನ್ ಅಂದ್ರೆ ಈ ರೀತಿಯಾಗಿ ಪಾಸ್ ಆಗುವಂತ ಒಂದು ಆಟ ಎಲ್ಲ ಕಡೆಗಳಲ್ಲೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ಈ ರೀತಿ ಬೆಟ್ಟ, ಗುಡ್ಡ, ಕಣಿವೆ ಪ್ರದೇಶ ಅಂತ ಕಡೆಗಳಲ್ಲಿ ಇರುತ್ತೆ. ಆಪರೇಟ್ ಮಾಡುವಂತ ವ್ಯಕ್ತಿ. ಇವರ ಹೆಸರು ರಿಷಿ ಭಟ್ ಅಂತ ಹೇಳಿ. ಸೆಲ್ಫಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರೆ ದಾಳಿಗೆ ಸಂಬಂಧಪಟ್ಟ ಹಾಗೆ, ಅಥವಾ ದಾಳಿಯ ಸಂದರ್ಭದಲ್ಲಿ ಗೊತ್ತಿಲ್ಲದೆ ಮಾಡ್ಕೊಂಡಿರುವಂತ ವಿಡಿಯೋ ಇದು ವೈರಲ್ ಆಗ್ತಾ ಇದೆ. ಈ ರಿಷಿ ಭಟ್ರನ್ನ ಜಿಪ್ ಲೈನ್ ಅಲ್ಲಿ ಕಳಿಸುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾರೆ, 3 ಬಾರಿ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತ ಹೇಳಿ ಕೂಗ್ತಾರೆ. ಈ ವ್ಯಕ್ತಿ ಆ ರೀತಿಯಾಗಿ ಕೂಗ್ತಾ ಇದ್ದ ಹಾಗೆ ದಿಢೀರ್ ಅಂತ ಹೇಳಿ ಫಸ್ಟ್ ಗುಂಡು ಸೌಂಡ್ ಆಗುತ್ತೆ, ಅಥವಾ ಫಸ್ಟ್ ಒಂದು ಶೂಟ್ ಅನ್ನ ಮಾಡ್ಲಾಗುತ್ತೆ. ಢಮ್ ಅಂತ ಹೇಳಿ ಸದ್ದು ಬರುತ್ತೆ. ಅಲ್ಲಿಂದ ಬ್ಯಾಕ್ ಟು ಬ್ಯಾಕ್ ಡಮ್ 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 ಅಂತ ಹೇಳಿ ಬ್ಯಾಕ್ ಟು ಬ್ಯಾಕ್ ಸದ್ದು ಬರೋದಕ್ಕೆ ಶುರುವಾಗುತ್ತೆ. ಈಗ ರಿಷಿ ಭಟ್ ಏನ್ ಹೇಳ್ತಿದ್ದಾರಂದ್ರೆ, ನನ್ನ ಹಿಂದೆ ಇರುವಂತ ವ್ಯಕ್ತಿ ಮೇಲೆ ನನಗೆ ಅನುಮಾನ ಇದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ನನಗಿನ ಮುಂಚೆ ನಾನು ಅಲ್ಲೇ ನಿಂತ್ಕೊಂಡಿದ್ದೆ, 9 ಜನ ಜಿಪ್ ಲೈನ್ ಅಲ್ಲಿ ಹೋದ್ರು, ನಾನು ಕಾತರ್ನಾಗಿ ನಿಂತ್ಕೊಂಡಿದ್ದೆ, ನಾನು ಯಾವಾಗ ಹೋಗ್ತೀನಿ ಅಂತ ಹೇಳಿ. ಆ 9 ಜನ ಹೋಗುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಅಲ್ಲಾಹು ಅಕ್ಬರ್ ಅಂತ ಕೂಗ್ಲಿಲ್ಲ. ಕೂಗಿದ್ರೆ ಪ್ರತಿಯೊಬ್ಬರಿಗೂ ಕೂಗ್ಬೇಕಲ್ಲ ಕಳಿಸ್ಕೊಡುವ ಸಂದರ್ಭದಲ್ಲಿ, ಯಾರಿಗೂ ಕೂಡ ಕೂಗ್ಲಿಲ್ಲ. ಆದರೆ ಉಗ್ರರು ಎಂಟ್ರಿ ಕೊಟ್ಟು ಮೊದಲು ಶೂಟ್ ಮಾಡೋಕ್ಕೂ ಮುನ್ನ ಈ ವ್ಯಕ್ತಿ ಕೂಗ್ತಾನೆ, ಹೀಗಾಗಿ ನನಗೆ ಅನುಮಾನ ಇದೆ ಎನ್ನುವ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಇದರ ಬೆನ್ನಲ್ಲೇ ಈಗ ಮೊದಲು ಪೊಲೀಸರು ವಿಚಾರಣೆ ಮಾಡಿದ್ರು, ಅದಾದ ಬಳಿಕ NIA ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ವ್ಯಕ್ತಿ ಆ ಕಾರ್ಯಾಚರಣೆಯಲ್ಲಿ, ಉಗ್ರರ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರಬಹುದು, ಅಥವಾ ಅವ್ರಿಗೆ ಮಾಹಿತಿಯನ್ನ ಕೊಟ್ಟಿರುವಂತ ವ್ಯಕ್ತಿ ಆಗಿರಬಹುದು, ಅಥವಾ ಈ ಘಟನೆ ನಡೀತಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗ ಈ ವ್ಯಕ್ತಿಗೆ ಏನಾದ್ರೂ ಮಾಹಿತಿ ಇರಬಹುದು ಎನ್ನುವ ರೀತಿಯಲ್ಲಿ ಇದೆ. ಸದ್ಯಕ್ಕೆ ಬಲವಾದಂತ ಅನುಮಾನ, ಬಲವಾದ ಅನುಮಾನ. ಈಗ NIA ಅಧಿಕಾರಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂದ್ರೆ ಇರಬಹುದು ಅಂತ ಅನ್ಸುತ್ತೆ. ಪೊಲೀಸರು ವಿಚಾರಣೆ ಮಾಡಿ ಕಳಿಸ್ಕೊಡ್ತಾ ಇದ್ರು, ಏನು ಪಾತ್ರ ಇಲ್ಲ ಅಂತ ಆದ್ರೆ ಏನಾದ್ರೂ ಇರಬಹುದು ಅಂತ ಅನ್ಸುತ್ತೆ. ಈಗ ನೋಡಿ ಯಾವ ರೀತಿಯಾಗಿ ದಾಳಿ ಆಯ್ತು ಎತ್ತ ಅಂತ ನೀವು ನೋಡ್ತಾ ಹೋಗ್ಬೋದು. ನೋಡ್ತಾ ಇದ್ದೀರಿ ಇಲ್ಲಿ, ಇದು ಪಹಲ್ಗಾಮ್ನ ಬೈಸರನ್ ಕಣಿವೆ ಪ್ರದೇಶ. ಇದಕ್ಕಿಂತ ನಿಮ್ಗೆ ಕ್ಲಿಯರ್ ವಿಡಿಯೋ ಎಲ್ಲೂ ಇಲ್ಲ ದಾಳಿಗೆ ಸಂಬಂಧಪಟ್ಟಾಗ. ನೋಡಿ, ಈ ವ್ಯಕ್ತಿ ಆರಾಮಾಗಿ ಹೋಗ್ತಿದ್ದಾರೆ. ಈಗಾಗಲೇ ಅಲ್ಲಿ ಉಗ್ರರು ಎಂಟ್ರಿ ಕೊಟ್ಟಾಗಿದೆ, ಈ ವ್ಯಕ್ತಿ ಗೊತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ, ಇದು ಸುತ್ತ ಬೈಸರನ್ ಕಣಿವೆ ಪ್ರದೇಶ, ಎಲ್ಲ ಕಡೆಗಳಲ್ಲೂ ಕೂಡ ಕಾಡು, ಎಲ್ಲ ಕಡೆ ಕಾಡು, ವೆಹಿಕಲ್ಸ್ ಯಾವುದು ಬರೋದಕ್ಕಾಗೋದಿಲ್ಲ. ಇಲ್ಲಿ ಸುತ್ತಮುತ್ತ ನೀವು ಗಮನಿಸ್ತಾ ಇದ್ರೆ ಸೇನಾ ಪಡೆಯವರು ಯಾರೂ ಕೂಡ ಇಲ್ಲ. ಇದು ದೊಡ್ಡ ಭದ್ರತಾ ವೈಫಲ್ಯ, ಅದ್ರಲ್ಲಿ ಯಾವ ಡೌಟು ಇಲ್ಲ ಬಿಡಿ. ಒಂದು 3 ಜನ ಸೋಲ್ಜರ್ಸ್ ಇದ್ದಿದ್ರೆ ಇಂಥದ್ದೊಂದು ಅಟ್ಯಾಕ್ ಆಗ್ತಾ ಇರಲಿಲ್ಲ. ಅಟ್ಯಾಕ್ ಆಗಿದ್ರು ಕೂಡ ಸೋಲ್ಜರ್ಸ್ ಅಲ್ಲಿರುವಂತಹ ಪ್ರವಾಸಿಗರನ್ನ ಒಂದಷ್ಟು ಮಂದಿ ಏನಾದ್ರೂ ಕಾಪಾಡಬಹುದಿತ್ತು, 26 ಜನ ಬಲಿ ಆಗ್ತಾ ಇರಲಿಲ್ಲ. ನೋಡಿ, ಎಲ್ಲ ಕಡೆಗಳಲ್ಲೂ ಕಾಡಿದೆ. ಇಷ್ಟೊತ್ತಿಗಾಗಲೇ ಉಗ್ರರು ಎಂಟ್ರಿ ಕೊಟ್ಟಾಗಿದೆ. ಒಂದಷ್ಟು ಜನರಿಗೆ ಉಗ್ರರು ಅಂತ ಗೊತ್ತಾಗಿದೆ, ಇನ್ನೊಂದಷ್ಟು ಜನರಿಗೆ ಗೊತ್ತಿಲ್ಲ. ನೋಡಿ, ಎಲ್ಲ ಸುತ್ತಮುತ್ತ ದಿಕ್ಕಾಪಾಲ ಓಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸುವಂತ ವಿಡಿಯೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ ನೋಡಿ, ಹಾಗೆ ನೋಡ್ತಾ ಇದ್ದೀರಿ, ಎಲ್ಲ ಕಡೆಗಳಲ್ಲೂ ಕೂಡ ಜನ, ಇವ್ರು ಮಾತ್ರ ಆರಾಮಾಗಿ ಹೋಗ್ತಿದ್ದಾರೆ, ಸುತ್ತಮುತ್ತ ಜನ ಓಡ್ತಾ ಇದ್ದಾರೆ. ನೀವು ನೀಟಾಗಿ ಗಮನಿಸ್ತಾ ಇದ್ರೆ ಹಾಗೆ ಮುಂದೆ ನೋಡಿ, ಅಲ್ಲಿ ಓರ್ವ ವ್ಯಕ್ತಿ, ಇಲ್ಲಿ ನೋಡಿ, ಅಷ್ಟೊತ್ತಿಗಾಗಲೇ ಇಲ್ಲಿ ಉಗ್ರರು ಎಂಟ್ರಿ ಕೊಟ್ಟು ಒಂದು ಗುಂಪನ್ನು ಇಲ್ಲಿ ಕೂರಿಸಿ ಆಗಿದೆ. ಉಗ್ರರು ಒಂದು ಗುಂಪನ್ನ ನೀವು ನೋಡ್ತಾ ಇದ್ದೀರಿ.
ಒಂದು ಗುಂಪನ್ನ ಆಲ್ರೆಡಿ ಇಲ್ಲಿ ಕೂರಿಸಿ ಆಗಿದೆ. ಅವರೆಲ್ಲರೂ ಕೂಡ ಈಗ ಸರೆಂಡರ್ ಆಗೋ ರೀತಿಯಲ್ಲಿ ಹಿಂಗೆ ತಲೆ ಮೇಲೆ ಹಿಂಗೆ ಕೈ ಇಟ್ಕೊಳ್ತಾರಲ್ಲ, ಆ ರೀತಿಯ ಕೈ ಇಟ್ಕೊಂಡು ಇಲ್ಲಿ ಕೂತಿದ್ದಾರೆ. ಈಗ ಹೇಳ್ತಾ ಇದ್ರು ನೋಡಿ, ಪ್ರತ್ಯೇಕವಾಗಿ ಮಾಡಿದ್ರು ಅಂತ ಹೇಳಿ ಒಂದಷ್ಟು ಜನ ಇಲ್ಲ ಅಂತಿದ್ರು, ಬಟ್ ಇಲ್ಲಿ ಹಂಗ ಅನಿಸ್ತಾ ಇದೆ. ಇಲ್ಲಿ ಪುರುಷರನ್ನ ಹಾಗೆ ಮಹಿಳೆಯರನ್ನ ಪ್ರತ್ಯೇಕ ಹಾಕ್ಸ್ತಿರ್ಬೋದು, ಅಥವಾ ಹಿಂದೂ ಮುಸ್ಲಿಂ ಆ ರೀತಿ ಒಂದಷ್ಟು ಮಾತುಗಳು ಕೇಳಿ ಬಂತಲ್ಲ, ಆ ರೀತಿಗೆ ಆಗ್ತಾ ಇರ್ಬೋದು. ಅಂದ್ರೆ ಅಲ್ಲಿ ಇರುವಂತವ್ರು ಹೇಳ್ತಾ ಇರೋದು ಮುಸ್ಲಿಮ್ರ ಅಥವಾ ಹಿಂದೂಗಳ ಅಂತ ಚೆಕ್ ಮಾಡಿದ್ರು ಅಂತ ಹೆಸರು ಕೇಳಿದ್ರು, ಆಧಾರ್ ಕಾರ್ಡ್ ಕೇಳಿದ್ರು, ಅದಾದ ಬಳಿಕ ಪ್ಯಾಂಟ್ ಬಿಚ್ಚಿದ್ರು ಒಂದಷ್ಟು ಜನರಿಗೆ, ಮುಂಜಿ ಮಾಡಿಸ್ಕೊಂಡಿದ್ದಾರಾ ಇಲ್ಲ ಅಂತ ಪತ್ತೆ ಹಚ್ಚೋದಕ್ಕೆ, ಕಲ್ಮಾ ಪಠಣೆಯನ್ನ ಮಾಡೋದಕ್ಕೆ ಹೇಳಿದ್ರು. ಈ ರೀತಿಯಾಗಿ ಒಂದಷ್ಟು ಬಂದಿತ್ತಲ್ಲ, ಆ ಮಾತಿಗೆ ಪೂರಕವಾಗಿ ನಿಮಗೊಂದು ದೃಶ್ಯ ಕಾಣಿಸ್ತಾ ಇದೆ. ಎಲ್ಲರೂ ಕುತ್ಕೊಂಡಿದ್ದಾರೆ. ಹಾಗೆ ಇನ್ನು ನೋಡಿ, ಇನ್ನೂ ಭೀಕರ ದೃಶ್ಯ ನಮಗೆ ಕಾಣ್ತಾ ಹೋಗುತ್ತೆ ನೋಡಿ. ಈ ವ್ಯಕ್ತಿ ಪಾಪ ಗೊತ್ತಿಲ್ಲ, ಇಲ್ಲಿ ಜಿಪ್ ಲೈನ್ ಅಲ್ಲಿ ಹೋಗ್ತಿರುವಂತ ವ್ಯಕ್ತಿಗೆ. ಈಗ ವ್ಯಕ್ತಿ ನೋಡಿ, ಇಲ್ಲೊಬ್ರು ಓಡ್ ಹೋಗ್ತಾ ಇದ್ದಾರೆ, ಇಲ್ಲಿ ಎಲ್ಲ ಓಡ್ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಸುತ್ತಮುತ್ತ ಎಲ್ಲ ಎಲ್ಲ ಓಡ್ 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 ಹೋಗ್ತಾ ಇದ್ದಾರೆ ಎಲ್ಲ ಇಲ್ಲಿ. ಅಷ್ಟೊತ್ತಿಗಾಗ್ಲೇ ಇಲ್ಲಿ ಇದಾಗೋಗಿದೆ. ಈ ವ್ಯಕ್ತಿ ಕೊನೇ ಮೂಮೆಂಟಲ್ಲಿ ಏನೋ ಸ್ವಲ್ಪ ಗೊತ್ತಾಗತ್ತೆ ಅನ್ಸುತ್ತೆ, ಏನೋ ಆಗ್ತಿದೆ ಅಂತ ಹೇಳಿ. ಆಗ ಅವರ ಮುಖದಲ್ಲೊಂದು ನೀವು ಆತಂಕವನ್ನ ಕಾಣಬಹುದು. ಆಗ ಪಾಸ್ ಮಾಡಿ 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 ವಿಡಿಯೋ ತೋರಿಸ್ತೀನಿ, ನಿಮ್ಗೆ ಅರ್ಥ ಆಗದಿರ್ಬೋದು. ಈಗ ಮತ್ತೊಮ್ಮೆ ತೋರಿಸ್ತೀನಿ ನಾನು ಕಂಪ್ಲೀಟ್ ವಿಡಿಯೋವನ್ನ. ನೀವು ಬೇರೆ ಬೇರೆ ಕಡೆಗಳು ನೋಡಿರ್ತೀರ, ಅದ್ರ ಎಕ್ಸ್ಪ್ಲೇನ್ ಮಾಡಿದ್ರೆ ಗೊತ್ತಾಗುತ್ತೆ. ಆರಂಭದಿಂದ ನೋಡಿ, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತಾರೆ. ಏನೋ ಅಂತಾರೆ. ಅಷ್ಟೊತ್ತಿಗೆ ಡಮ್ ಅಂತ ಒಂದು ಸೌಂಡ್ ಬರುತ್ತೆ. ಅದಾದ ಬಳಿಕ ಈ ಜಿಪ್ ಲೈನಲ್ಲಿ ಇವರು ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ವ್ಯಕ್ತಿ ಪಾಪ ಗೊತ್ತಿಲ್ಲ ನೋಡಿ. ಹಾಗೆ ಆ ವ್ಯಕ್ತಿ ಜಿಪ್ ಲೈನ್ ಆಪರೇಟರು, ಇವರಿಗಾದ್ರೂ ಇಲ್ಲಿ ಖುಷಿಲಿದ್ದಾರೆ, ಅಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಗ್ತಿದೆ ಅನ್ನೋದು ಗೊತ್ತಿಲ್ಲ, ಈ ಕಾರಣಕ್ಕಾಗಿ ಆರಾಮಾಗಿ ಖುಷಿ ಖುಷಿಯಾಗಿ ಹೋಗ್ತಿದ್ದಾರೆ. ಆ ಜಿಪ್ ಲೈನ್ ಆಪರೇಟರ್ಗೆ ಅಲ್ಲಿ ಗುಂಡಿನ ಸದ್ದು ಕೇಳಿಸ್ತಾ ಇದೆ, ಡಮ್ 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 ಅಂತ ಇದೆ. ಆದ್ರೆ ಆ ವ್ಯಕ್ತಿ ಮುಖದಲ್ಲಿ ಯಾವ ಭಯನೂ ಇಲ್ಲ, ಯಾವ ರೀತಿಯಲ್ಲೂ ಕೂಡ ವಿಚಲಿತರಾಗಿಲ್ಲ. ನೋಡಿ, ಹಿಂಗೇ ಪಾಸ್ ಆಗ್ತಾ ಇದ್ದಾರೆ. ಅಷ್ಟೊತ್ತಿಗಾಗಲೇ ಅಟ್ಯಾಕ್ ಆರಂಭ ಆಗಿದೆ, ಡಮ್ ಡಮ್ ಸೌಂಡ್ ಕೇಳಿಸ್ತಾ ಇದೆ, ಎಲ್ಲ ಸುತ್ತಮುತ್ತ ಓಡ್ತಾ ಇದಾರೆ. ಇಲ್ಲಿ ಏನಾಗ್ತಿದೆ ಏನಾಗ್ತಿದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟೊತ್ತಿಗೆ ಇಲ್ಲಿ ಒಂದು ಟೀಮನ್ನು ಇಲ್ಲಿ ಕೂರಿಸ್ಕೊಂಡಿದ್ದಾರೆ ಟೆರರಿಸ್ಟ್. ನೋಡಿ, ಇಲ್ಲಿ ಕೂರಿಸ್ಕೊಂಡಿದ್ದಾರೆ ಒಂದು ಟೀಮ್ನ, ಒಂದು ಟೀಮ್ ನೋಡಿ ಇಲ್ಲಿ ಕಂಪ್ಲೀಟ್ ಕೂರಿಸಿದ್ದಾರೆ ಇಲ್ಲಿ ಎಲ್ಲ. ಈ ವ್ಯಕ್ತಿ ಅಂತೂ ಓಡ್ತಾ ಇದ್ದಾರೆ ಇವರು ಪ್ರಾಣ ಉಳಿಸ್ಕೊಳ್ಳೋಕೆ. ಇವರು ಎಲ್ಲರೂ ದಿಕ್ಕಾಪಾಲಾಗಿ ಎಲ್ಲರೂ ಕೂಡ ಓಡ್ತಾ ಇದ್ದಾರೆ. ಇದು ಸದ್ಯ ವೈರಲ್ ಆಗ್ತಾ ಇರುವಂತ ವಿಡಿಯೋ ಇದು. ಸುತ್ತ ನೀವು ಇಲ್ಲಿ ಪ್ರದೇಶವನ್ನು ಗಮನಿಸಬಹುದು ಯಾವ ರೀತಿಯಾಗಿದೆ ಅಂತ ಹೇಳಿ. ಇದು ಘಟನೆ ನಡೆದಿದ್ದು. ಇನ್ನು ಇಲ್ಲಿಗೆ ಹೇಗೆ ಬಂದ್ರು ಉಗ್ರರು? ವೆಹಿಕಲ್ಸ್ ಇಲ್ಲ, ಏನೂ ಇಲ್ಲ. ಕುದುರೆ ಮೂಲಕ ಅಂತೂ ಹೋಗಿರುವಂತ ಸಾಧ್ಯತೆ ಕಡಿಮೆ ಇದೆ. ಕಾಲ್ನಡಿಗೆ ಮೂಲಕ ಅಷ್ಟು ಬಹಿರಂಗವಾಗಿ ಹೋಗೋಕೆ ಸಾಧ್ಯತೆ ಕಡಿಮೆ ಇದೆ. ಪಹಲ್ಗಾಮ್ನ ಆ ಕೆಳಗಡೆ ಎಲ್ಲ ಆರ್ಮಿ ಕ್ಯಾಂಪ್ ಇತ್ತು ಅಥವಾ ಆರ್ಮಿ ಇತ್ತು, ಹೇಗೆ ಹೋದ್ರು ಅಂತ ಹೇಳಿ ನೀವು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕಾಡಿನ ಪ್ರದೇಶ. ಹೆಚ್ಚು ಕಡಿಮೆ ಒಂದು 22 ಕಿಲೋಮೀಟರ್, NIA ಅಧಿಕಾರಿಗಳು ಸಿಕ್ಕಿರುವಂತ ಮಾಹಿತಿ, 22 ಕಿಲೋಮೀಟರ್ ಈ ಕಾಡಿನ ನಡುವೆ ಆ AK-47 ಗನ್ನನ್ನ ಹೊತ್ಕೊಂಡು ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದಿದ್ದಾರಂತೆ. ಅಂದ್ರೆ ಆ ಕಾಡಲ್ಲೇ ನಡ್ಕೊಂಡು ಬಂದಿದ್ದಾರೆ ಇಲ್ಲಿ ಉಗ್ರರು ಆರಾಮಾಗಿ. ಭಾರತ ಬಾರ್ಡರ್ ಒಳಗೆ ಆರಾಮಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅದಾದ ಬಳಿಕ ಆರಾಮಾಗಿ ಕಾಡಲ್ಲಿ ನಡ್ಕೊಂಡು ಬಂದಿದ್ದಾರೆ. ಅದಾದ ಬಳಿಕ ಇಲ್ಲಿ ಎಲ್ಲ ವಿಶಾಲವಾಗಿರುವಂಥ ಪ್ರದೇಶ, ಇಲ್ಲ ಆರಾಮಾಗಿ ಎಂಟ್ರಿ ಕೊಟ್ಟು 1.5 ಗಂಟೆಗಳ ಕಾಲ ಎಲ್ಲರನ್ನು ಬೇರೆ ಬೇರೆ ಮಾಡಿ, ಹಿಂದೂನ ಮುಸ್ಲಿಮ ಅಂತ ಕೇಳಿ, ಕಲ್ಮಾ ಪಠನೆ ಮಾಡು ಅಂತ ಹೇಳಿ, ಇನ್ನೊಂದು ಮಗದೊಂದು ಕೇಳಿ ಆರಾಮಾಗಿ ಇದು ಮಾಡಿದ್ದಾರೆ. ಹಾಗೆ ನೀವು ಈ ವಿಡಿಯೋ ನೋಡಿದಾಗ ಇನ್ನೊಂದು ಅರ್ಥ ಆಗತ್ತೆ. ಅಂದ್ರೆ ಒಂದಷ್ಟು ಜನರ, ಅಂದ್ರೆ ಒಬ್ರೊಬ್ರು ಮಾತು ಒಂದೊಂದು ರೀತಿ ಇದೆಯಲ್ಲ ಅಂತ ಡೌಟ್ ಬರುತ್ತೆ ನಿಮಗೆ. ಅಂದ್ರೆ ಒಬ್ರು ಹೇಳ್ತಾರೆ ಕಲ್ಮಾ ಪಠನೆ ಮಾಡಕ್ಕೆ ಹೇಳಿದ್ರು ಅಂತಾರೆ, ಇನ್ನೊಬ್ರು ಇಲ್ಲ ಅಂತಾರೆ ಅಂತ. ನೀವು ನೋಡಿ ಇಲ್ಲಿ ವಿಶಾಲವಾದ ಪ್ರದೇಶ. ಉಗ್ರರು ಎರಡು ಗುಂಪು ಮಾಡ್ಕೊಂಡು ಬಂದಿದ್ರಂತೆ. ಒಂದಿಬ್ರು ಇಲ್ಲಿದ್ರೆ ಒಂದಿಬ್ರು ಇಲ್ಲಿದ್ದಾರೆ. ಹೀಗಾಗಿ ಅಲ್ಲಿದ್ದವರು ಅಂತ ಒಂದು ರೀತಿಯಲ್ಲಿ ದಾಳಿ ಮಾಡಿದ್ರೆ ಇಲ್ಲಿದ್ದವರು ಇನ್ನೊಂದು ರೀತಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಹೀಗಾಗಿ ಇಲ್ಲಿಯವರಿಗೆ ಅಲ್ಲಿದ್ದು ಗೊತ್ತಿಲ್ಲ, ಅಲ್ಲಿಯವರಿಗೆ ಇಲ್ಲಿದ್ದು ಗೊತ್ತಿಲ್ಲ. ನನ್ನ ಪ್ರಕಾರ ಇದಕ್ಕಿಂತ ದಾಳಿಗೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ವಿಡಿಯೋ ಅಥವಾ ಕ್ಲಿಯರ್ ಪಿಕ್ಚರ್ ಇಲ್ಲಿವರೆಗೂ ಕೂಡ ಸಿಕ್ಕಿರ್ಲಿಲ್ಲ ಅನ್ಸುತ್ತೆ. ಇದರಲ್ಲಿ ಕಂಪ್ಲೀಟ್ ಆದಂಥ ಕ್ಲಾರಿಟಿ ನಿಮ್ಮೆಲ್ಲರಿಗೂ ಕೂಡ ಸಿಗುತ್ತೆ. ಈಗ ಇರೋದು ಅದೇ, ಈಗ ಪಾಕಿಸ್ತಾನದ ಕಡೆಯಿಂದ ಉಗ್ರರು ಬಂದಿದ್ದಾರೆ ಅದೊಂದು ರೀತಿಯಲ್ಲಿ. ಇನ್ನು ಭಾರತದೊಳಗಡೆ ಇದ್ಕೊಂಡು ನಮ್ಮ ನೆಲದಲ್ಲೇ ಹುಟ್ಟಿ ನಮ್ಮ ನೆಲದ ಅನ್ನವನ್ನೇ ತಿಂದುಕೊಂಡು ಇಲ್ಲೇ ಎಲ್ಲ ಮಾಡ್ಕೊಂಡು ಇವರೇ ಈ ರೀತಿಯಾಗಿ ದ್ರೋಹ ಮಾಡಿದ್ರಲ್ಲ ಅಂತ ಹೇಳಿ, ಅಂದ್ರೆ ಇಲ್ಲಿರುವಂಥ ಸ್ಥಳೀಯರು ಅಥವಾ ವ್ಯಾಪಾರಿಗಳು, ಸದ್ಯಕ್ಕೆ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನೂ ಯಾರಾದ್ರೂ ಇರಬಹುದು. ಅವ್ರು ಏನ್ ಮಾಡ್ತಾರೆ, ಉಗ್ರರಿಗೆ ಮಾಹಿತಿ ಎಲ್ಲವನ್ನು ಕೂಡ ಕೊಟ್ಟು ಅದಾದ ಬಳಿಕ ವ್ಯಾಪಾರಸ್ಥರ ಸೋಗಿನಲ್ಲಿ ಆರಾಮಾಗಿ ಇದ್ದು ಬಿಡ್ತಾರೆ. ಹೀಗಾಗಿ ಅವ್ರನ್ನ ಪತ್ತೆ ಹಚ್ಚೋದು ಬಹಳ ಕಷ್ಟ. ಒಬ್ರು ಸೇನೆಗೆ ಸಂಬಂಧಪಟ್ಟಂತವ್ರು ಹೇಳ್ತಾ ಇದ್ರು, ಇವರಲ್ಲಿ ಗಡಿ ಭಾಗದಲ್ಲಿ ಇದ್ದಾಗ ಒಂದಷ್ಟು ವ್ಯಾಪಾರಸ್ಥರು ತಲೆಗೆ ಕೆಂಪು ಬಟ್ಟೆ ಕಟ್ಕೊಂಡು ಓಡಾಡೋರಂತೆ. ಯಾಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಆಮೇಲೆ ಗೊತ್ತಾಗಿದ್ದು ಅವ್ರು ಟೆರರಿಸ್ಟ್ಗಳಿಗೆ ಸಿಗ್ನಲ್ ಕೊಡ್ತಾ ಇದ್ರಂತೆ, ಕೆಂಪು ಬಟ್ಟೆಯನ್ನ ಕಟ್ಕೊಂಡಿದ್ರೆ ಇಲ್ಲಿ ಆರ್ಮಿಯವ್ರು ಓಡಾಡ್ತಿದ್ದಾರೆ ಅಂತ ಹೇಳಿ. ಇನ್ನೊಂದು ಯಾವ್ದೋ ಬಟ್ಟೆಯನ್ನ ಕಟ್ಕೊಂಡ್ರೆ ಇಲ್ಲ ಕ್ಲಿಯರ್ ಇದೆ, ನೀವು ಆರಾಮಾಗಿ ಬರಬಹುದು ಎನ್ನುವ ರೀತಿಯಲ್ಲಿ. ಈ ರೀತಿಯಾಗಿ ಆಮೇಲೆ ಎಷ್ಟೋ ದಿನಗಳಾದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು ನೋಡಿ ಈ ರೀತಿಯಾಗಿ ಸಿಗ್ನಲ್ ಅನ್ನ ಕೊಡ್ತಿದ್ದಾರೆ ಅಂತ. ಯಾಕೆ ಹಿಂಗ್ ಮಾಡ್ತಾರೆ ಅನ್ನೋದು ಅರ್ಥ ಆಗೋದಿಲ್ಲಪ್ಪ. ಈಗ 370ನ ತೆಗೆದಾದ್ಮೇಲೆ ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಪ್ರವಾಸೋದ್ಯಮ ಇಂಪ್ರೂವ್ ಆಗ್ತಾ ಇದೆ, ಆರಾಮಾಗಿ ಬದುಕನ್ನ ಸಾಗಿಸ್ಕೊಂಡು ಹೋಗ್ಬೋದು. ಆದ್ರೂ ಒಂದು ಮನೆಗೆ ದ್ರೋಹ ಬಗೆಯುವಂತ ಕೆಲಸ. ಒಂದು ಕಡೆಯಿಂದ ಈ ಅಭಿವೃದ್ಧಿಯಲ್ಲಿ ಪಾಲನ್ನು ತೆಗೆದುಕೊಳ್ತಾರೆ ವ್ಯಾಪಾರದಲ್ಲಿ, ಮತ್ತೊಂದು ಕಡೆಯಿಂದ ಉಗ್ರರಿಸ್ತಾರಲ್ಲ ಬಿಸ್ಕೆಟು, ಅದನ್ನು ಕೂಡ ತಿನ್ನುವಂತ ನಾಯಿಗಳು ಇವರು. ಇನ್ನು ಬೇಜಾರಾಗೋದಂದ್ರೆ ಅದ್ರಲ್ಲಿ ತುಂಬಾ ಜನ ಈ ಕ್ಷಣಕ್ಕೂ ಕೂಡ ಅವರು ಭಾರತದವರು ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನಿನ್ನೆ ಒಂದು ವಿಡಿಯೋ ಗಮನಿಸ್ತಾ ಇದ್ದೆ, ರಿಪೋರ್ಟರ್ ಒಬ್ರು ಹೋಗಿ ಹೇಳ್ತಾರಲ್ಲ ಒಬ್ರು ಮಹಿಳೆ ಹತ್ರ, ಭಾರತ್ ಮಾತಾಕಿ ಜೈ ಅಂದ್ರೆ ಕ್ಯೂ ಅಂತಾರೆ. ಯಾಕೆ ಹೇಳ್ಬೇಕು ನಾನು? ಇಲ್ಲ, ನಾವು ಕಾಶ್ಮೀರಿಗಳು, ನಾವು ಭಾರತಕ್ಕೆ ಸಂಬಂಧಪಟ್ಟಂತವ್ರು ಅಲ್ಲ ಎನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಯಾವಾಗ ಅವರೆಲ್ಲರೂ ಕೂಡ ಬದಲಾಗ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸ್ಥಳೀಯರ ಸಹಕಾರ ಇಲ್ಲದೆ, ಸ್ಥಳೀಯರು ಸಾಥ್ ಕೊಡದೆ ಉಗ್ರರು ಆರಾಮಾಗಿ ಎಂಟ್ರಿ ಕೊಟ್ಟು ಬೇಕಾದ್ದನ್ನ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಇದಿಷ್ಟು ವಿಡಿಯೋ ಒಂದನ್ನು ತೋರಿಸ್ಬೇಕಿತ್ತು ನಿಮಗೆ, ಕ್ಲಿಯರ್ ಆಗಿ ನಿಮಗೆ ನೋಡಿದ್ರಿ ಅಂತ ಅನ್ಕೊಳ್ತೀನಿ. ನೋಡಿ, ಹಾಗೆ ಇನ್ನೊಂದ್ಸರ್ತಿ ಆ ಪ್ರದೇಶ ಹೇಗಿದೆ ಅನ್ನೋದು ಆ ಕ್ಲಿಯರ್ ಪಿಕ್ಚರ್ ಕೂಡ ನಿಮಗೆ ಸಿಗುತ್ತೆ. ಎಲ್ಲ ವಿಶಾಲವಾಗಿರುವಂಥ ಪ್ರದೇಶ ಅದು. ಅಷ್ಟು ನೋಡಿ, ಡಮ್ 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 ಅಂತ ಸೌಂಡ್ ಕೇಳಿಸ್ತಾ ಇದೆ ನಿಮ್ಮಲ್ಲಿ. ಒಂದಷ್ಟು ಜನ ಕೇಳಿಸ್ತಾ ಇರ್ಬೋದು, ನಮ್ಮ ಮೈಕಲ್ ಕವರ್ ಆಗ್ತಿರ್ಬೋದು. ಇದು ಒರಿಜಿನಲ್ ವಿಡಿಯೋ ನಿಮ್ಮಲ್ಲಿ ಈಗಾಗಲೇ ಒಂದಷ್ಟು ಜನ ನೋಡಿರ್ಬೋದು. ನೋಡಿ, ಇದು ಆಗಿದ್ರು ಅಂತ ಘಟನೆ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ. ಇವತ್ತು ಹೊಸ ಬೆಳವಣಿಗೆ ಅಂಥದ್ದೇನು ಇವತ್ತು ಭಾರಿ ಡೆವಲಪ್ಮೆಂಟ್ ಏನು ಇರಲಿಲ್ಲ. ಆದರೆ ಪಾಕಿಸ್ತಾನದ ರಕ್ಷಣಾ ಸಚಿವ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾನೆ. ಏನಪ್ಪಾ ಅಂದ್ರೆ, ಭಾರತದವ್ರು ಯಾವಾಗ ಬೇಕಾದ್ರೂ ದಾಳಿ ಮಾಡಬಹುದು, ನಾವಂತೂ ರೆಡಿ ಆಗಿದ್ದೇವೆ ಅಂತ ಹೇಳಿ. ಚೀನಾದವರು ಇದೀಗ ಪಾಕಿಸ್ತಾನಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಟ್ಟಿದ್ದಾರೆ. ಟರ್ಕಿಯವರು ಅವರ ಸೇನಾ ವಾಹನ ಅಥವಾ ಸೇನೆ ಎಂಟ್ರಿ ಕೊಟ್ಟಿತ್ತು ಪಾಕಿಸ್ತಾನಕ್ಕೆ, ಅವ್ರಿಗೆ ಬೆಂಬಲ ಕೊಡೋದಕ್ಕೆ ಅಂತ ಮಾತುಗಳು ಕೇಳಿ ಬರ್ತಿತ್ತು. ಆದ್ರೆ ಇವತ್ತು ಟರ್ಕಿ ಅದನ್ನ ನಿರಾಕರಿಸಿದೆ, ಇಲ್ಲ ನಾವು ಬೆಂಬಲವನ್ನ ಕೊಡ್ತಿಲ್ಲ ಎನ್ನುವ ರೀತಿಯಲ್ಲಿ. ಗಡಿ ಭಾಗದಲ್ಲಂತೂ ಉದ್ವಿಗ್ನ ಪರಿಸ್ಥಿತಿ ಇದೆ. ಪಾಕಿಸ್ತಾನವೂ ಕೂಡ ಸೇನಾ ಜಮಾವಣೆಯನ್ನ ಮಾಡ್ತಾ ಇದೆ, ಭಾರತವೂ ಕೂಡ ಅಂಥದ್ದೇ ಕೆಲಸವನ್ನ ಮಾಡ್ತಾ ಇದೆ. ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಏನಾದ್ರೂ ದೊಡ್ಡ ಡೆವಲಪ್ಮೆಂಟ್ ಆಗಬಹುದು ಎನ್ನುವಂತ ನಿರೀಕ್ಷೆಯೂ ಕೂಡ ಇದೆ. ಆಗಬೇಕು. ಯುದ್ಧ ಎಲ್ಲರೂ ಬಯಸೋದಿಲ್ಲ. ಒಂದು ಯುದ್ಧ ಆಯ್ತು ಅಂದ್ರೆ ಒಂದು ದೇಶ ಒಂದು 20 ವರ್ಷ ಹಿಂದೆ ಹೋಗ್ಬಿಡುತ್ತೆ ಎಲ್ಲ ವಿಚಾರದಲ್ಲೂ ಕೂಡ. ಆದ್ರೆ ಎಷ್ಟು ದಿನಗಳ ಕಾಲ ಇದನ್ನು ಸಹಿಸ್ಕೊಳ್ಳೋದು ಹೇಳಿ?
ಈ ಹಿಂದೆ 4 ಬಾರಿ ಪಾಕಿಸ್ತಾನ ಭಾರತ ಮೇಲೆ ಯುದ್ಧವನ್ನ ಸಾರ್ತು. ಯಾವಾಗ? 1947, 1965, 1971, 1999ರ ಸಂದರ್ಭದಲ್ಲಿ ಕಾರ್ಗಿಲ್ ಯುದ್ಧ, 4 ಪೂರ್ಣ ಪ್ರಮಾಣದ ಯುದ್ಧ. ಅದಾದ ಬಳಿಕ ಪಾರ್ಲಿಮೆಂಟ್ ಅಟ್ಯಾಕ್ ಆಗುತ್ತೆ, ಅದಾದ ಬಳಿಕ 2008 ಮುಂಬೈ ಅಟ್ಯಾಕ್ ಆಗುತ್ತೆ, ಅದಾದ ಬಳಿಕ ಉರಿ ದಾಳಿ ಆಗತ್ತೆ, ಪಠಾಣ್ಕೋಟ್ ದಾಳಿ ಆಗತ್ತೆ, ಪುಲ್ವಾಮಾ ಅಟ್ಯಾಕ್ ಆಗತ್ತೆ, ಈಗ ಮೊನ್ನೆ ಮೊನ್ನೆ ಪೆಹಲ್ಗಾಮ್ ದಾಳಿ. ಇಷ್ಟೆಲ್ಲ ಮಾಡಿದ್ಮೇಲೂ ಭಾರತ ಸುಮ್ಮನೆ ಕೂತ್ಕೋಬೇಕಾ? ಭಾರತ ಶಾಂತಿ ಬಾವುಟವನ್ನು ಸಾಕಷ್ಟು ಬಾರಿ ಹಾರಿಸಿದೆ, ಅವ್ರ ಜೊತೆಗೆ ಮಾತುಕತೆಗೆ ಪ್ರಯತ್ನವನ್ನ ಪಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ರು, ಪ್ರಧಾನಿ ನರೇಂದ್ರ ಮೋದಿ ಶಾಂತಿ ಬಾವುಟವನ್ನು ಹಾರಿಸುವಂತ ಉದ್ದೇಶದಿಂದ. ಆದ್ರೆ ಯಾವುದು ಪ್ರಯೋಜನ ಆಗಲಿಲ್ಲ. ಹೀಗೆ ಶಾಂತಿ ಬಾವುಟವನ್ನು ಹಾರಿಸ್ತಾ ಇದ್ರೆ ಇನ್ನೊಂದಷ್ಟು ಆರ್ಮಿಯನ್ನ ಕಳ್ಕೊಳ್ಬೇಕಾಗತ್ತೆ, ಹಾಗೆ ಇನ್ನೊಂದಷ್ಟು ನಾಗರಿಕರನ್ನ ಕಳ್ಕೊಳ್ಬೇಕಾಗತ್ತೆ. ಪ್ರವಾಸಿಗರು ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂತ ಕಾಶ್ಮೀರಕ್ಕೆ ಹೋಗೋಕೆ ಭಯಪಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಹೀಗಾಗಿ ಈ ಬಾರಿ ಹೊಸಕಿ ಹಾಕಲೇಬೇಕು. ಇದಿಷ್ಟು ಸದ್ಯದ ಡೆವಲಪ್ಮೆಂಟ್. ನೋಡೋಣ ಮುಂದೆ ಇನ್ನೇನಷ್ಟು ಬೆಳವಣಿಗೆ ಆದ್ರೆ ನಿಮ್ಮ ಮುಂದೆ ತರುವಂತ ಪ್ರಯತ್ನವನ್ನ ಮಾಡ್ತೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.